ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂದರೆ, ತುಂಬ ದಿನಗಳಿಂದ ತುಂಬ ಜನಗಳ ಕ್ವಶನ್ ಏನಪ್ಪ ಅಂದರೆ, ಮೇಡಮ್ ನಾವೆಲ್ಲ ಟೈಲರ್ಗಳು ಆಗಿದ್ದೀವಿ, ಇಲ್ಲಾಂದ್ರೆ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಪಾರ್ಲರ್ ಶಾಪ್ ಇಟ್ಟಿದ್ದೀವಿ, ಏನೋ ಒಂದು ಮಾಡ್ತಾ ಇದ್ದೀವಿ, ಆದರೆ ಬಿಸ್ನೆಸ್ ಕಮ್ಮಿ ಇದೆ, ನಮಗೆ ಜಾಸ್ತಿ ಬಿಸ್ನೆಸ್ಸೇ ಆಗ್ತಿಲ್ಲ, ಆರು ಕದಲ್ತಾ ಇಲ್ಲ, ಮೂರು ಕಿಳಿತಾ ಇಲ್ಲ ಮೇಡಮ್, ಒಂದೇ ಲೆವೆಲಲ್ಲಿ ಹೋಗ್ತಾ ಇದ್ದೀವಿ ಅಂತೇಳಿ ತುಂಬ ಜನ ನನಗೆ ಕಮೆಂಟ್ಗಳು ಮಾಡ್ತಾ ಇದ್ದೀರಾ, ಮೆಸೇಜ್ಗಳು ಮಾಡ್ತಾ ಇದ್ದೀರಾ. ಕೆಲವರು ಫೋನ್ ಮಾಡಿ ಏನಾದರೂ ಒಂದು ಸಜೆಷನ್ ಹೇಳಿ ಮ್ಯಾಮ್ ಅಂತ ಕೇಳ್ತಾ ಇದ್ದೀರಾ. ಕೆಲವರಿಗೆ ಅಲ್ಲ ಫೋನ್ ಮಾಡಿದವ್ರಿಗೆ ಅಲ್ಲಿ ಹೇಳಿರ್ತೀವಿ, ಇನ್ನು ಕೆಲವರು ಫೋನ್ ಮಾಡ್ದೇ ಯೋಚನೆ ಮಾಡಿಕೊಂಡೇ ಕೂತಿರ್ತೀರ. ಆ ಫೋನ್ ಮಾಡಿ ಅಂತ ಹೇಳ್ತಾ ಇಲ್ಲ, ಕೆಲವ್ರಿಗೆ ಆ ಥರದ್ದು ಇರುತ್ತೆ, ಅನುಭವ ಆಗಿರುತ್ತೆ. ನಾವೇನಪ್ಪ ಅವ್ರು ನೋಡಿದ್ರೆ ಚೆನ್ನಾಗಿದ್ದಾರೆ, ಇವ್ರು ನೋಡಿದ್ರೆ ಚೆನ್ನಾಗಿದ್ದಾರೆ, ನಾವು ಮಾತ್ರ ಹಾಗೆ ಕೂತಿದ್ದೀವಿ, ನಮಗಿನ್ನ ಏನೂ ಗೊತ್ತಿಲ್ಲದೆ ಇರೋರು ಈಗ ನೋಡ್ರೆ ಅಷ್ಟೆಲ್ಲ ಇಂಪ್ರೂವ್ ಆದರು, ನಾವು ಮಾತ್ರ ಹಂಗೆ ಇದ್ದೀವಲ್ಲ ಅಂತ ಯೋಚನೆ ಮಾಡಿಕೊಂಡು ಅದೇ ಕೆಲಸನೇ ಮಾಡ್ಕೊಂಡು ಕೂತಿರೋರು ತುಂಬ ಜನ ಇದ್ದಾರೆ. ಓಕೆನಾ? ಸರಿನಾ? ಇದು ಅರ್ಥ ಆಯ್ತಾ ನಾನು ಹೇಳಿದ್ದು? ಈ ಥರದವ್ರು ಎಷ್ಟು ಜನ ಇದ್ದೀರಾ ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ನಿಮ್ಗಳಿಗೆ ಆರಿಸ್ಕೊಳ್ಳೋ ರೀತಿ ಅಂದರೆ ನಾವು ಜೀವನನ ಹೇಗೆ ಮುಂದುವರ್ಸ್ಕೊಂಡು ಹೋಗಬೇಕು, ನಾವು ಹೇಗೆ ಡೆವಲಪ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡಬೇಕು. ಯಾರ ಕೈಲೂ ಇರಲ್ಲ ಅದು. ಯಾಕಪ್ಪ ಅಂತಂದರೆ ಇವಾಗ ನೀವೊಂದು ವೃತ್ತಿನ ಆರಿಸ್ಕೊಂಡಿರ್ತೀರ. ಎಕ್ಸಾಂಪಲ್, ನನ್ನ ಸಬ್ಸ್ಕ್ರೈಬ್ಗಳು ಆಲ್ಮೋಸ್ಟ್ ಎಲ್ಲರೂ ಟೈಲರ್ಗಳಾಗಿರ್ತೀರ. ಆ ನನ್ನ ಟೈಲರ್ ವೀಡಿಯೋಗಳೇ ಹಾಕ್ತಾ ಇರೋದ್ರಿಂದ ನೀವು ನನ್ನ ಬಗ್ಗೆನೇ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ನೀವೆಲ್ಲ ಟೈಲರ್ಗಳಾಗಿರ್ತೀರ. ಅದ್ರ ಜೊತೆಗೆ ಬೇರೆ ಬೇರೆ ಬಿಸ್ನೆಸ್ಗಳನ್ನ ಮಾಡ್ಕೊಂಡಿರ್ತೀರ. ಕೆಲವರು ಕೆಲ್ಸಕ್ಕೆ ಹೋಗ್ತೀರಾ, ಬಂದು ಹೊಲಿತಾ ಇರ್ತೀರ, ಸರಿನಾ? ಹೌದು. ಮತ್ತು ಇನ್ನೊಂದು ಕೆಲವರು ಪಾರ್ಲರ್ ಶಾಪ್ಗಳಿಟ್ಟಿರ್ತೀರ, ಅದ್ರ ಜೊತೆಗೆ ಮಿಷನ್ಗಳು ಹಾಕ್ಕೊಂಡಿರ್ತೀರ. ಇನ್ನು ಕೆಲವರು ಮನೇಲೇ ಕುತ್ಕೊಂಡು ಹೊಲಿತಾ ಇರ್ತೀರಿ. ಎಲ್ಲ ಹೊಲಿಯಕ್ಕೆ ಬರುತ್ತೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಮು, ಕಸ್ಟಮರು ತೊಗೊಳಕ್ಕೆ ಭಯ ಅನ್ನೋದು ತುಂಬ ಜನಗಳಿಗೆ ಆಗಿರುತ್ತೆ, ಸರಿ ಅಲ್ವಾ? ಓಕೆ, ಇವಾಗ ನಾನು ಅದನ್ನು ಹೇಗೆ ಡೆವಲಪ್ ಮಾಡಬೇಕು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಅದಕ್ಕೂ ಮುಂಚೆ ನೀವುಗಳು ಅಂದ್ಕೊಂಡಿರ್ತೀರ ನಮಗೆ ಬಿಸ್ನೆಸ್ ಕೈ ಎತ್ತುತ್ತಿಲ್ಲಪ್ಪ, ಬರೀ ನಮ್ಗೆ ಆಗಲ್ಲ ಆಗಲ್ಲ ಅಂದ್ಕೊಂಡೇ ಕುತ್ಕೊಂತೀರ. ಕಸ್ಟಮರ್ದು ಹೊಲಿಯಲ್ಲಪ್ಪ, ಬಂದರೆ ತಪ್ಪು ಮಾಡಿದ್ರೆ ಕಸ್ಟಮರು ಅಂದರೆ ಸರಿಯಾಗಿ ಹೊಲಿಲಿಲ್ಲ ಅಂದರೆ ಬೈದು ಹೋಗ್ತಾರೆ. ಮನೆ ಯಜಮಾನ್ರುಗಳ ಮುಂದೆ ಅದು ಸರಿ ಇಲ್ಲ ಕಣಮ್ಮ ಅಂತಂದಾಗ ಮನೆಯವ್ರು ಬೈತಾರೆ, ಹಿಂಗೆಲ್ಲ ಹೊಲಿದಾಗ ನೀನು ಹೊಲಿಲೇ ಬೇಡ, ನೀನು ದುಡ್ಡೇನು ಸಂಪಾದನೆ ಮಾಡ್ಬೇಕು, ನಮ್ಗೆ ಸಾಕ್ಬೇಕಾಗಿಲ್ಲ ಅಂತ ಡೈಲಾಗ್ ಹೊಡೆದೇ ಹೊಡಿತಾರೆ, ಸರಿ ತಾನೆ? ಹಂಗಾಗಿ ಯಾಕಾಗುತ್ತೆ ಆ ಥರ? ನೀವು ಒಂದು ಕಲ್ತಿರ್ತೀರ, ಅಂದರೆ ಯೂಟ್ಯೂಬ್ ನೋಡಿಕೊಂಡು ಹಳೆ ಕಾಲದ ಅಂದರೆ ಅವಾಗೆಲ್ಲ ಕಲ್ತಿರೋ ಥರನೂ ಕಲಿತಾ ಇರ್ತೀರ. ಈಗೆಲ್ಲ ಟ್ರೆಂಡಿಂಗ್ ಆಗಿರೋದ್ರಿಂದ ಹೊಸ ಹೊಸ ಡಿಸೈನ್ಗಳು ಕೇಳ್ತಾರೆ, ಮತ್ತು ಫಿಟ್ಟಿಂಗ್ ಕರೆಕ್ಟಾಗಿರೋದನ್ನ ಕೇಳ್ತಾರೆ. ಅದು ನೀವು ಮಾಡಲಿಲ್ಲ ಅಂತ ಅಂದಾಗ ಜನಗಳಾಗಲಿ ಮತ್ತಿನ್ನೊಬ್ಬರಾಗಲಿ ಅದನ್ನ ಒಪ್ಕೊಳ್ಳಲ್ಲ, ಅವಾಗ ತಾನಾಗೆ ಬೈತಾರೆ. ಅವ್ರು ತಪ್ಪಲ್ಲ ಅದು, ನೀವು ಸರಿಯಾಗಿ ಹೊಲ್ಕೊಟ್ರೆ ಅವರು ಬೈಯಲ್ಲ ಅಲ್ವಾ? ಅಂದರೆ ಸರಿ ಇಲ್ಲ, ಸರಿಯಾಗಿ ಹೊಲ್ಕೊಡ್ತಾರೆ ಯಾವ ಕಸ್ಟಮರ್ ದುಡ್ಡು ಜಾಸ್ತಿ ಕೊಡ್ತಾರೆ, ಅದ್ರ ಜೊತೆಗೆ ನಿಮಗೆ ಇನ್ನೂ ಜಾಸ್ತಿ ಆರ್ಡ್ರುಗಳು ಕೂಡ ಬರುತ್ತೆ. ಇದನ್ನು ಡೆವಲಪ್ ಹೆಂಗೆ ಮಾಡ್ಕೋಬೇಕು, ಹೆಂಗೆ ಅಡ್ವರ್ಟೈಸ್ಮೆಂಟ್ ಮಾಡ್ಕೋಬೇಕು, ಮೇಯ್ನ್ ನಿಮಗೆ ಹೇಳ್ಕೊಡ್ಬೇಕಾಗಿರೋದು ಅಲ್ವಾ? ಈಗೆಲ್ಲ ಹೊಲಿತಾ ಕೂತಿರ್ತೀರ, ಒಬ್ರಿಗೆ ಹೇಳ್ಕೋಬೇಕು ಅಂದರೆ ನಿಮಗೆ ನಾಚಿಕೆ. ನಾವು ಮನೇಲಿ ಹೊಲಿತಾ ಇದ್ದೀವಿ ಅಂತ ಕೆಲವರಂತೂ ಮನೇಲೇ ಹೊಲಿತಿರ್ತಾರೆ, ಆ ಬೇರೆಯವ್ರಿಗೆ ಹೇಳ್ಕೊಳ್ಳೋದೇ ಇಲ್ಲ ನಾನು ಹೊಲಿತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಅಷ್ಟು ಅದು ಇಟ್ಟೇನು ಪ್ರಯೋಜನ, ನಾವು ಯಾರಿಗೂ ಹೇಳ್ದಂಗೆ ಅವಾಗ ಹೆಂಗೆ ಬಿಸ್ನೆಸ್ ಆಗುತ್ತೆ ಅಲ್ವಾ? ಮನೆಯಲ್ಲೇ ಮಾಡ್ತಿದ್ರು ಕೂಡ ಚಿಕ್ಕದಾದ ಒಂದು ಬೋರ್ಡ್ನ ಬರೆದು ನೀವು ಹಾಕಿ. ಈಗ ನನ್ನ ಸ್ಟೂಡೆಂಟ್ಗಳಿಗೆ ತುಂಬ ಜನಕ್ಕೆ ನಾನು ಬೋರ್ಡ್ ಹಾಕ್ಸ್ತಾ ಇದ್ದೀನಿ, ದೊಡ್ಡದೇ ಮಾಡಬೇಕು ಅಂತಿಲ್ಲ, ಚಿಕ್ಕದಾಗಿ ಬೋರ್ಡ್ ಮನೆ ಮುಂದೆ ಹಾಕಿ ಅಲ್ಲ. ಮೊದಲಿತ್ತು ಅದು ಚಿಕ್ಕದಾಗಿ ಒಂದು ಬರ್ದು ಹಾಕಿ ಅನ್ನೋದು, ಈಗ ಎಂಥದ್ದಿಲ್ಲ, ಬೋರ್ಡೇ ಹಾಕ್ಕೊಳ್ಳಿ. ಮನೇಲಿ ಬಾಡಿಗೆ ಮನೇಲಿದ್ದರೆ ಪರ್ಮಿಷನ್ ತೊಗೊಳ್ಳಿ, ಪರ್ಮಿಷನ್ ತೊಗೊಂಡು ಮನೆ ಮುಂದೆ ಚಿಕ್ಕದಾಗಿ ಬೋರ್ಡ್ ಹಾಕ್ಕೊಳ್ತೀವಿ ಅಂತ ಹಾಕ್ಕೊಳ್ಳಿ. ಅವಾಗ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅಕ್ಕಪಕ್ಕದವ್ರು ಹೋಗ್ತಾ ಇದ್ದವರು ಓ ನೀವು ಹೊಲಿತಾ ಇದ್ದೀರಾ ಅಂತ ಬಂದು ನಿಮಗೆ ಬಿಸ್ನೆಸ್ನ ಕೊಡ್ತಾರೆ. ಒಂದು ನೀವು ಮಾಡಿರೋ ಪ್ರತಿಯೊಂದು ಬ್ಲೌಸ್ ಡಿಸೈನ್ಸು, ಕುಚ್ಚುದು ಪ್ರತಿಯೊಂದು ನಿಮಗೇನು ಗೊತ್ತಿರುತ್ತೋ ಅಷ್ಟು ಬ್ಲೌಸು ಡಿಸೈನ್ಸ್ಗಳನ್ನೆಲ್ಲವನ್ನೂ ನೀವು ಫೋಟೋಗಳು ತೆಗೆದು ನಿಮ್ಮ ನಿಮ್ಮ ಸ್ಟೇಟಸ್ಗಳಿಗೆ ಹಾಕ್ಕೊಳ್ಳಿ. ನಿಮ್ಮ ಮನೆ ಸ್ಟೇಟಸ್ಗೆ ಹಾಕಿ. ಅವಾಗೇನಂತಾರೆ, ಅಯ್ಯೋ ಇದೆಲ್ಲ ನೀನು ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಅವರು ನಿಮಗೆ ಆರ್ಡ್ರುಗಳ್ನ ಕೊಡ್ತಾರೆ. ಆದರೆ ಫ್ರೀಯಾಗಿ ಯಾರಿಗೂ ಮಾಡಬೇಡಿ, ಅರ್ಥ ಆಗ್ತಿದೆಯಲ್ವಾ? ಏನಕ್ಕೆ ಫ್ರೀಯಾಗಿ ಮಾಡಬೇಡಿ ಅಂತೀವಿ, ನೀವು ಕಷ್ಟಪಡ್ತಿರ್ತೀವಿ, ಒಬ್ರಿಗೋ ಇಬ್ಬರಿಗೋ ಸ್ಟಾರ್ಟಿಂಗ್ ಏನಾಗ್ತೀವಿ, ನಾವು ಕಲಿತಾ ಇದೀವಲ್ವಾ ಪರವಾಗಿಲ್ಲ ಅಂತ ಫ್ರೀಯಾಗಿ ಮಾಡೋಕ್ಕೆ ಶುರು ಮಾಡಿದ್ರೆ ಅವ್ರು ನಿಮಗೆ ಪ್ರತಿ ಸಲ ಮಾಡಬೇಕಾದ್ರೂ ಕೂಡ ಫ್ರೀಯಾಗಿ ಕೊಡ್ತಾ ಹೋಗ್ತಾರೆ. ಒಂದು ಇನ್ನೊಂದು ಕಡಿಮೆ ದುಡ್ಡು ಕೊಡೋಕೆ ಹೋಗ್ಬಿಡ್ತಾರೆ ಲಾಸ್ಟಲ್ಲಿ. ಅದು ಮಾಡಿದಾಗ ನಿಮ್ಗೆ ಹೊಲಿಯೋಕ್ಕೆ ಬೇಜಾರಾಗೋಗುತ್ತೆ. ಅದಕ್ಕೆ ಹೇಳೋದು, ನೀವು ಕಡಿಮೆ ದುಡ್ಡಿಗೆಲ್ಲ ಹೊಲಿಯೋಕ್ಕೆ ಹೋಗ್ಬೇಡಿ. ಅದಕ್ಕೆ ಅದೊಂದು ಅಂಗಡಿಯಲ್ಲಿ ನೀವು ಅಕ್ಕಪಕ್ಕ ಅಂಗಡಿಗಳಿರುತ್ತೆ, ಅದ್ರಲ್ಲಿ ಎಷ್ಟಿರುತ್ತೋ ಒಂದು 50 ರೂಪಾಯಿ 100 ರೂಪಾಯಿ ಕಮ್ಮಿ ಮಾಡಿ, ಅದಕ್ಕೂ ಕಮ್ಮಿಯಾಗಿ ಹೊಲಿಯೋಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಸ್ಟಾರ್ಟಿಂಗೇ ನೀವು ಅಷ್ಟು ಮಾಡ್ತಾ ಹೋಯ್ತು ಅಂದರೆ ನಿಮ್ಗೆ ಅದೇ ಸ್ಟ್ಯಾಂಡರ್ಡ್ ಸೈಜ್ ಅಮೌಂಟು ಫಿಕ್ಸ್ ಆಗಿಬಿಡುತ್ತೆ, ನೀವು ಮತ್ತೆ ಜಾಸ್ತಿ ಮಾಡ್ಕೊಳಕ್ಕಾಗಲ್ಲ. ನಾನು ಹೇಳೋದು ಅರ್ಥ ಆಗ್ತಿದೆಯಲ್ವಾ? ಹಂಗಾಗಿ ನೀವೇನು ಮಾಡ್ತೀವಿ, ಸ್ಟಾರ್ಟಿಂಗ್ ಆಗಲಿ ಇಲ್ಲಪ್ಪ ನಾವು ಡಿಸೈನ್ ಯಾವುದೇ ಪ್ರಾಬ್ಲಮ್ ಬರ್ದಂಗೆ ಹೊಲಿತಾ ಇದ್ದೀವಿ ಅನ್ನೋದು ನೀವು ಚೆನ್ನಾಗಿ ಫಸ್ಟು ಕಲಿಬೇಕು. ಕೆಲವರು ಹೇಳ್ತೀರಾ ನಾನು ಯೂಟ್ಯೂಬ್ ನೋಡ್ಕೊಂಡು ಹೊಲಿತಾ ಇದ್ದೀನಿ. ಹೌದು ಹೊಲಿತಾ ಇದ್ದೀರಾ, ಬಟ್ ಸರಿ ತಪ್ಪು ಹೇಳೋಕ್ಕೊಬ್ರು ಬೇಕಲ್ವಾ? ನೀವು ಮಾಡಿರೋದು ಸರಿ ಇದೆ ತಪ್ಪಿದೆ ಅಂತ ಒಬ್ರು ಹೇಳಿದ್ರೆ ನಿಮ್ಗೆ ಕರೆಕ್ಟ್ ಅಂತ ಗೊತ್ತಾದ್ಮೇಲೆ ಕಂಟಿನ್ಯೂ ಮಾಡ್ಬೋದು. ಮತ್ತು ಎಷ್ಟೇ ಜನಗಳದ್ದು ಆರ್ಡ್ರ್ ತೊಗೊಳಕ್ಕೂ ನಿಮಗೆ ಧೈರ್ಯ ಬರುತ್ತೆ. ಮೇಯ್ನ್ ಧೈರ್ಯ ಬೇಕಲ್ವಾ? ನಿಮ್ದು ನೀವು ಹೊಲಿಯೋದು ಸರಿ ಅನ್ನೋದು ನಿಮ್ಗೆ ಗೊತ್ತಾಗಬೇಕಲ್ವಾ? ಧೈರ್ಯ ಬಂತು ಅಂತಂದರೆ ಕರೆಕ್ಟಾಗಿ ನಿಮಗೆ ಆರ್ಡ್ರುಗಳು ಬರ್ತಾ ಹೋಗ್ತವೆ. ಮತ್ತು ನಾವು ಡಿಸೈನ್ಗಳು ಟ್ರೆಂಡಿಂಗು ಎಲ್ಲ ಚೇಂಜ್ ಮಾಡ್ತಾ ಹೋಗಬೇಕು. ಹಳೆ ಡಿಸೈನ್ನೇ ಇಟ್ಕೊಂಡು ಕೂತ್ಕೊಂಡ್ರೆ ಯಾವುದೂ ಆಗಲ್ಲ. ಈಗ ನಂದೇ ಎಕ್ಸಾಂಪಲ್ ತೊಗೊಳ್ಳಿ. ಫಸ್ಟ್ ಬಂದು ನಂದು ಬೇಸಿಕ್ಕು ಡಿಸೈನ್ಸು ಮಾಡ್ತಾಯಿದ್ದೆ. ಮತ್ತು ಮತ್ತೆ ಈ ಡಿಸೈನ್ ನೋಡಿ, ಇದೆಲ್ಲ ಇವಾಗ ಬೋಟಿಕ್ ಸ್ಟೈಲಲ್ಲಿದೆ. ನಾನು ಇದು ನಾ ಯಾವುದು ಲಾಕ್ಡೌನ್ಗಿನ್ನ ಬರೋಕ್ಕಿಂತ ಮುಂಚೆ ಇದನ್ನು ಹೊಲ್ದಿದ್ದು. ವುಮೆನ್ಸ್ ಡೇಗೆ ಇಡೀ ಕ್ಲಾಸವ್ರಿಗೂ ಹೊಲಿಸಿ ನಾನು ಹೊಲ್ಕೊಂಡಿದ್ದಿದ್ದು. ಹೆಚ್ಚು ಕಮ್ಮಿ ಯಾವಾಗ ಲಾಕ್ಡೌನ್ ಬರೋಕ್ಕಿಂತ ಮುಂಚೆ ಅಂದರೆ ಎಷ್ಟು ರೀ, 19 ಅಂದರೆ 7-8 ವರ್ಷದ 5-6 ವರ್ಷದ ಮೇಲಾಯ್ತು ಈ ಡಿಸೈನ್. ಇವಾಗೆಲ್ಲ ಬೋಟಿಕ್ ಸ್ಟೈಲಲ್ಲಿ ಬರ್ತಾ ಇದೆ. ಅವಾಗಲೇ ನಾವೆಲ್ರಿಗೂ ಹೊಲಿಸ್ತಾ ಇದ್ವಿ. ನಮ್ಮ ಕ್ಲಾಸಲ್ಲೇ ಟ್ರೆಂಡಿಂಗ್ ಇತ್ತು ಸ್ಟಾರ್ಟಿಂಗಲ್ಲೇ. ಈಗ ಅದನ್ನು ಆವಾಗಲೇ ನಾವು ಡೆವಲಪ್ ಮಾಡ್ಕೊತಾ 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 ಬಂದ್ವಿ. ಈಗೇನಾಗಿದೆ, ನೀವು ಪ್ರತಿಯೊಬ್ಬರು ಹೊಸ ಹೊಸ ಡಿಸೈನ್ನ ಕೊಡ್ತಾ ಹೋಗಬೇಕು. ಆವಾಗ ನೀವು ಇಂಪ್ರೂವ್ ಆಗೋಕ್ಕೆ ಸಾಧ್ಯ. ಹಳೆಯ ಡಿಸೈನೇ ಕೊಡ್ತಾ ಇದ್ರೆ ಯಾರು ಹೊಲಿಸ್ತಾರೆ?
ನೀವು ಮತ್ತೆ ದುಡ್ಡು ಯಾರು ಜಾಸ್ತಿ ಮಾಡ್ತಾರೆ ಅಲ್ವಾ? ದುಡ್ಡನ್ನು ಜಾಸ್ತಿ ಮಾಡಬೇಕು ಅಂದರೆ ಹೊಸ ಟ್ರೆಂಡಿಂಗ್ ಕಲಿಬೇಕು, ನೀವು ಹೊಸ ಹೊಸ ಡಿಸೈನ್ ಹೊಲಿಬೇಕು, ಅದಕ್ಕೆ ರೇಟಂಗಿ ಜಾಸ್ತಿ ಮಾಡ್ತಾ ಹೋಗಬೇಕು. ನೀವು ಇಲ್ಲಪ್ಪ ನನ್ನ ರೇಟ್ ಇಷ್ಟಿದೆ, ನೀವು ಇದ್ರ ಇದು ಕಡಿಮೆ ಆದರೆ ನನಗಾಗಲ್ಲ, ಡೈರೆಕ್ಟಾಗಿ ಹೇಳಿ ಅಲ್ಲ. ಬಿಸ್ನೆಸ್ ಇದು, ಯಾರೂ ನೀವೇ ಫ್ರೀಯಾಗಿ ಹೊಲ್ಕೊಡ್ತಿಲ್ಲ ಅಲ್ವಾ? ಅವ್ರು ನೀವಿಲ್ಲಾಂದರೆ ಇನ್ನೊಬ್ರ ಹತ್ರ ಹೊಲ್ಸ್ಕೊಂಡ್ರೆ ಡಬಲ್ ದುಡ್ಡು ಕೊಡ್ತಾರೆ. ಅದ್ರ ನಿಮ್ಮ ಹತ್ರ ಹೊಲಿಸ್ತಾ ಇದ್ದಾರೆ ಅಂದರೆ ಒಂದು 50 ರೂಪಾಯಿ 100 ರೂಪಾಯಿ ಕಮ್ಮಿ ಹೊಲ್ಕೊಡಿ, ಅವಾಗ ತಾನಾಗೆ ಬರ್ತಾರೆ ಅವ್ರು, ಎಲ್ಲೂ ಹೋಗಲ್ಲ. ಅಯ್ಯೋ ಅಂಗಡಿಗೆ ಹೋದರೆ ಜಾಸ್ತಿ ಇರುತ್ತೆ, ಇವ್ರ ಹತ್ರ ಕೊಡೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು 150ಕ್ಕೆ ಕಮ್ಮಿಗೆ ಅಂದರೆ 150 ರೂಪಾಯಿ ಕಮ್ಮಿಗೆ ನಿಮ್ಮ ಹತ್ರ ಬಂದು ಹೊಲ್ಸೇ ಹೊಲಿಸ್ತಾರೆ. ಒಂದು ದುಡ್ಡನ್ನ ಫಸ್ಟು ಅಡ್ವಾನ್ಸ್ ಇಸ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡಿ ಎಲ್ರೂ. ನನ್ನ ಈ ವಿಡಿಯೋ ನೋಡ್ತಾ ಇದ್ದೀನಿ ಅಂದರೆ ನಾಳೆಯಿಂದಲೇ ನಿಮಗೆ ಕಸ್ಟಮರ್ ಬಂತು, ಇವ್ರೇನು ಮೊದಲು ಕೇಳ್ತಿಲ್ಲ ಇವಾಗ ಕೇಳ್ತಾ ಇದ್ದಾರೆ ಅಂತಂದರೆ ಹೌದು ಹೇಳಿ, ತಪ್ಪೇನಿದೆ, ನಾನು ಲೈನಿಂಗ್ ತೊಗೋಬೇಕು, ಮತ್ತು ಖರ್ಚುಗಳಿರುತ್ತೆ, ದಾರ ತೊಗೋಬೇಕು, ಎಲ್ಲ ತೊಗೋಬೇಕಮ್ಮ, ಇವತ್ತಿಂದ ಅಡ್ವಾನ್ಸ್ ಇರುತ್ತೆ, ನೀವು ಅಡ್ವಾನ್ಸ್ ಕೊಡಿ, ಮತ್ತು ನಿಮಗೂ ಒಂದು ಬರ್ಡನ್ ಆಗಲ್ಲ. ಈಗ ಒಂದು ಬ್ಲೌಸ್ ಎಕ್ಸಾಂಪಲ್ ಒಂದು 500 ರೂಪಾಯಿ ಕೊಟ್ಟು ಬ್ಲೌಸ್ ಹೊಲಿಸ್ತಾ ಇದ್ದಾರೆ ಜಿಗ್ಜಾಗ್ ಅಂದ್ಕೊಳ್ಳಿ, ಆವಾಗ ಇನ್ನು 200 ರೂಪಾಯಿ ನಿಮ್ಗೆ ಅಡ್ವಾನ್ಸ್ ಕೊಟ್ಟೋಗಿ ತೊಗೊಳ್ಳೋ ದಿನ 300 ರೂಪಾಯಿ ಕೊಟ್ಟು ತೊಗೊಂಡೋಗ್ರು ಅಂತೆ ಅಂತ. ಅವಾಗ ಏನು ಮಾಡ್ತಾರೆ, 200 ರೂಪಾಯಿ ಅವ್ರಿಗೂ ಬರ್ಡನ್ ಆಗಲ್ಲ, ಇಸ್ಕೊಂಡು ಹೋಗ್ಬೇಕಾದ್ರೆ 300 ರೂಪಾಯಿ ಎಲ್ಲ ಕೊಟ್ಟು ತೊಗೊಂಡೋಗ್ಬಿಡೋಣ ಅಂತ ಬೇಗನೂ ತೊಗೊಂಡು ಹೋಗ್ತಾರೆ. ನಿಮ್ಮ ದುಡ್ಡು ನಿಮಗೆ ಬೇಗ ಬರುತ್ತೆ. ಎಷ್ಟೋ ಜನ ಹೊಲಿತಾ ಇದ್ರೆ ದುಡ್ಡು ಬರ್ತಾ ಇಲ್ಲ ತಾನೆ? ಇದು ಎಷ್ಟು ಜನಕ್ಕಾಗಿದೆ ಕೈ ಎತ್ತಿ? ನೀವೆಲ್ಲ ನನಗೆ ಕಾಣಿಸ್ತಾ ಇದ್ದೀರಾ, ನೀವು ಎಷ್ಟು ಜನ ಕಾಣಿಸ್ತಾ ಇದ್ದೀರಾ. ಕಾರಣ ಏನಕ್ಕೆ ಅಂದರೆ ಈ ಥರದಲ್ಲಿ ತುಂಬ ಜನ ಇದ್ದಾರೆ, ನಮ್ಮ ಕ್ಲಾಸಲ್ಲೇ ತುಂಬ ಜನ ಇದ್ದಾರೆ ಅಂತಂದಮೇಲೆ ನಾನು ಆನ್ಲೈನು ಆಫ್ಲೈನಲ್ಲೇ ಕಮ್ಮಿ ಅಂದ್ರೆ ಒಂದು 15-20 ಜನ ಈ ಥರದವ್ರು ಸಿಗ್ತಾರೆ ಅಂದಮೇಲೆ ನೀವು ಇಷ್ಟು ಜನ ಸಾವಿರಾರು ಜನ ನೋಡ್ತಾ ಇದ್ದೀರಾ, ನಿಮ್ಮಲ್ಲಿ ಎಷ್ಟು ಜನ ಇರ್ಬೋದು ಅಲ್ವಾ? ಈ ಥರದ್ದು ತುಂಬ ತಪ್ಪು ಮಾಡಬೇಡಿ. ದುಡ್ಡ ಫಸ್ಟ್ ಇಸ್ಕೊಳ್ಳಿ, ನೀವೇನು ಫ್ರೀಯಾಗಿ ಹೊಲಿಬೇಕು ಅಂತೇನಿಲ್ಲ. ಅವ್ರಿಗೆ ಹಾಕೊಂಡು ಆರಾಮಾಗಿ ಜುಮ್ ಅಂತ ಹೋಗ್ತಾರೆ, ಹಳೇದಾದ್ರೂ ನಿಮಗೆ ದುಡ್ಡು ಬಂದಿರಲ್ಲ, ಸತ್ಯ ತಾನೇ? ಡೈರೆಕ್ಟಾಗಿ ಕೇಳಿ, ತಪ್ಪೇನಿದೆ? ಡೈರೆಕ್ಟಾಗಿ ಕೇಳ್ತು ಅಂತಂದರೆ ಆ ಟೈಮಿಗೆ ಅವ್ರಿಗೆ ಬೇಜಾರಾಗುತ್ತೆ, ಇಷ್ಟ ಇದ್ದರೆ ಕೊಟ್ಬಿಟ್ಟು ತೊಗೊಂಡೋಗ್ತಾರೆ, ಮತ್ತೆ ಬರಲ್ಲ. ಇಲ್ಲಾಂದರೆ ಮತ್ತೆ ಬರ್ತಾರೆ, ಮತ್ತೆ ಫ್ರೀಯಾಗಿ ಹೊಲ್ಸ್ಕೊತಾರೆ. ಇವ್ರು ಕೇಳೋದೇನು ಅಂತ ಅವ್ರು ಬಂದು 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 ನಿಮಗೆ ಫ್ರೀಯಾಗಿ ಹೊಲ್ಸ್ಕೊತಾರೆ, ನಿಮಗೆ ದುಡ್ಡು ಕೊಡೋಲ್ಲ. ಇದಾಗ್ತಾ ಇದೆ ತಾನೇ ತುಂಬ ಜನಕ್ಕೆ. ಅದು ತಪ್ಪು ಮಾಡಬೇಡಿ. ಸ್ಟಾರ್ಟಿಂಗಿಂದ ನಾಳೆಯಿಂದಲೇ, ಇವತ್ತು ಈ ವಿಡಿಯೋ ಯಾವಾಗ ನೋಡ್ತಾ ಇದ್ರೆ ಅವತ್ತು ನಾಳೆನೂ ಬೇಡ, ಈ ವಿಡಿಯೋ ಇವಾಗ ನೀವು ನೋಡ್ತಾ ಇದ್ದೀನ ಇವತ್ತಿಂದಲೇ ಶುರು ಮಾಡಿ. ಯಾರೇ ಕಸ್ಟಮರ್ ಬಂದ್ರೂ ಇವತ್ತಿಂದ ಅಡ್ವಾನ್ಸ್ ಕೊಟ್ಟೋಗಪ್ಪ, ದಪ್ಪೇನಿಲ್ಲ, ನನಗೆ ಲೈನಿಂಗ್ ಎಲ್ಲ ತರಬೇಕು, ನನ್ನ ಹತ್ರ ಇರೋದು ಏನಕ್ಕೂ ಖರ್ಚಾಗಿದೆ, ಹಂಗಾಗಿ ನಿಮಗೆ ಲೈನಿಂಗಿಗೆಲ್ಲ ಬೇಕು, ಒಂದು 200 ರೂಪಾಯಿ ಅಡ್ವಾನ್ಸ್ ಕೊಟ್ಟೋಗಿ ಮಿಕ್ಕಿದ್ದು ಆಮೇಲೆ ಕೊಡ್ರು ಅಂತೇಳಿ ಇಸ್ಕೊಳ್ಳಿ. ಆವಾಗ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ನೋಡಿ ಫಸ್ಟು. ಅವ್ರು ಬೇಕು ಬ್ಲೌಸ್ ಕೊಟ್ಟು ದುಡ್ಡು ಕೊಟ್ಟು ಹೊಲ್ಸ್ಕೊತಾರೆ ಅಂದರೆ, ಇಲ್ಲಾಂದರೆ ಬಂದು ಇಸ್ಕೊಂಡು ಹೋಗ್ತೀನಿ, ಅಟ್ಲೀಸ್ಟ್ 100 ರೂಪಾಯಿ ಆದರೂ ನಿಮ್ಗೆ ಅಡ್ವಾನ್ಸ್ ಹಾಕೋಗ್ತಾರೆ. ಇದನ್ನು ಪ್ರಾಕ್ಟೀಸ್ ಮಾಡಿ ರೂಢಿ ಮಾಡ್ಕೊಳ್ಬೇಕು ಎಲ್ರೂ. ಆವಾಗ ತಾನಾಗೆ ದುಡ್ಡುಗಳು ಬರ್ತವೆ, ಅವ್ರಿಗೂ ಬರ್ಡನ್ ಆಗಲ್ಲ, ನಿಮ್ಗೂ ಇಸ್ಕೊಂಡು ಒಂದು ಉಂಡಿಗಂತ ಹಾಕೊತ ಹೋಗಿ ಅದಷ್ಟೊಂದಷ್ಟು ಸೇವಿಂಗ್ಸ್ ಆದರೂ ಆಗುತ್ತೆ. ಖರ್ಚು ಜಾಸ್ತಿ ಅದ್ರಲ್ಲಿ ಬಂದಿರೋದೆಲ್ಲ ಖರ್ಚು ಮಾಡ್ಕೊಂಡು ಖರ್ಚು ಮಾಡ್ಕೊಂಡು ಖಾಲಿ ಮಾಡ್ಕೋಬೇಡಿ, ಒಂದಷ್ಟು ಸೇವಿಂಗ್ಸ್ ಮಾಡ್ಕೊಳ್ಳಿ. ಆಮೇಲೆ ಇರುತ್ತೆ ಲೈನಿಂಗ್ಗಳು ಒಂದಷ್ಟು ತಂದಿಟ್ಕೊಳ್ಳೋದು, ಆ ಥರದ್ದೆಲ್ಲ ಮನೇಲೇ ಹೊಲಿತಾ ಇದ್ದೀವಿ ಅಂತಂದರೆ ಲೈನಿಂಗ್ಗಳು ಫಾಲ್ಗಳು ಒಂದೇ ಸಲ ತಂದಿಟ್ಕೊಂಡ್ರೆ ನಿಮಗೆ ಅಮೌಂಟು ಕಮ್ಮಿ ಆಗುತ್ತೆ. ಮತ್ತು ಬೇರೆ ಅಕ್ಕಪಕ್ಕದವ್ರು ಹೊಲಿತಾ ಇರೋರು ಬಂದು ತೊಗೊಂಡು ಹೋಗ್ತಾರೆ, ಅದೇ ಥರ ಬಿಸ್ನೆಸ್ ಥರ ಶುರುವಾಗುತ್ತೆ. ಆಮೇಲೆ ಬ್ಲೌಸ್ ಪೀಸ್ ತಂದಿಟ್ಕೊಳ್ಳೋದು, ಇದ್ರ ಜೊತೆಗೆ ನಾನು ಹೇಳ್ತಾ ಇದ್ದೀನಿ, ಕುಚ್ಚುದು ಆರಿ ವರ್ಕ್ ಎಲ್ಲ ಕ್ಲಾಸಸ್ ಶುರುವಾಗಿದೆ, ಸೇರ್ಕೊಂಡು ಕಲ್ತ್ಕೊಳ್ರು ಅಂತ. ಕಾರಣ ಏನಕ್ಕೆ ಅಂದರೆ, ನಿಮ್ಮ ಹತ್ರ ಒಂದು ಸ್ಯಾರಿ ತೊಗೊಂಡು ಬಂದು ಸ್ಟಿಚಿಂಗ್ ಕೊಡ್ತಾ ಇದ್ದಾರೆ ಅಂದರೆ ಎಲ್ಲವೂ ನಿಮ್ಗೆ ಗೊತ್ತಿದೆ ಅಂತಂದರೆ ಹತ್ತಾರು ಜನ ಕಸ್ಟಮರ್ ಬೇಕು ಅಂತ ಎಲ್ಲ. ಒಂದಿಬ್ಬರು ಮೂರು ಜನ ಒಳ್ಳೆ ಕಸ್ಟಮರ್ ಸಿಕ್ತು ಅಂತಂದರೆ ಆರಾಮಾಗಿ ನಿಮ್ಗೆ ಒಂದು ಸ್ಯಾರಿ ಬ್ಲೌಸಿಗೆ ವರಮಹಾಲಕ್ಷ್ಮಿ ಹಬ್ಬ ಶುರುವಾಯಿತು ಅಂದರೆ ರೇಷ್ಮೆ ಸೀರೆ ತೊಗೊತಾರೆ. ಅದು ತೊಗೊಂಡು ನಿಮಗೆ ಕೊಟ್ಟು ಅಂತಂದರೆ ನಿಮಗೆ ಸ್ಯಾರಿ ಜಿಗ್ಜಾಗು ಫಾಲು ಬ್ಲೌಸ್ ಹೊಲ್ಕೊಟ್ಬಿಟ್ಟು ಬೇರೆಯವ್ರಿಗೆ ತೊಗೊಂಡೋಗಿ ಕುಚ್ಚಾಕೋದು, ಅದಕ್ಕೆ ಬ್ಲೌಸ್ಗೆ ವರ್ಕ್ ಮಾಡ್ಸೋಕೆ ಬೇರೆಯವ್ರಿಗೆ ಕೊಡೋದು, ಅವಾಗ ದುಡ್ಡು ಎಷ್ಟಾಯಿತು? ಬೇರೆ ಬೇರೆ ಕಡೆಯಿಂದ ಹೋಗ್ತಾರೆ. ಅವರು ಆರಿ ವರ್ಕಿಗೆ ಕೊಟ್ಟವರು, ಅಯ್ಯೋ ನಾವೇ ಹೊಲ್ಕೊಡ್ತೀವಿ ಕೊಡಿ ಅಂದರೆ ಆ ಬಿಸ್ನೆಸ್ ನಿಮಗೆ ಬಂದಿರೋ ಬ್ಲೌಸ್ ಅಲ್ಲಿಗೆ ಹೊರ್ಟೋಯ್ತಾ, ಬರೀ ಜಿಗ್ಜಾಗು ಫಾಲ್ ಅಷ್ಟೇ ಸಿಗುತ್ತೆ ನಿಮಗೆ. ನೆನಪಿರಲಿ, ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ಬಿಸ್ನೆಸ್ ಟೆಕ್ನಿಕ್ಗಳು. ಈಗ ಆರಿ ವರ್ಕಿಗೆ ನಮಗೆ ತಂದು ಕೊಡ್ತಾ ಇದ್ದಾರೆ, ನಿಮ್ಮ ಮನೆ ಪಕ್ಕದವ್ರಿಗೆ ಬ್ಲೌಸ್ ಕೊಟ್ಟರು ಅಂತ ಇಟ್ಕೊಳ್ಳಿ, ಆರಿ ವರ್ಕ್ ನಿಮ್ಮ ಹತ್ರ ಇರಲ್ಲ. ನೀವು ಹೇಳ್ತೀರಾ, ನೀವೇನು ಮಾಡ್ತೀರಾ, ಅಕ್ಕಪಕ್ಕದ ಯಾರೋ ಆರಿ ವರ್ಕ್ ಹತ್ರ ಇಸ್ಕೊಂಡು ಬಂದು ಮಾಡಿಸ್ಕೊಂಡು ಕೊಡ್ತೀವಿ ಅಂದರೆ ನೀವು ಒಂದು 50 ರೂಪಾಯಿ 100 ರೂಪಾಯಿ ಅಂತೂ ಬಡ ಲಾಭ ಇಲ್ಲದೆ ಯಾರೂ ಮಾಡಲ್ಲ. ಇಟ್ಕೊಂಡು ನೀವು ಹೇಳ್ತೀರಾ ಅವ್ರಿಗೆ ರೇಟು. ಅವ್ರೇನು ಮಾಡ್ತಾರೆ, ಹಿಂಗೆ ರೋಡಲ್ಲಿ ಹೋಗ್ತಾ ಹೋಗ್ತಾ ಆರಿ ವರ್ಕ್ ಅವರು ಕೇಳ್ತಾರೆ, ಅವ್ರು ರೇಟ್ ಎಷ್ಟು ಹೇಳ್ತಾರೆ, ರಿಯಲ್ ರೇಟ್ ಹೇಳ್ತಾರೆ. ಅಯ್ಯೋ ಅವಳೇ ಜಾಸ್ತಿ ಹೇಳಿದ್ಲ, ಬೇಡ ನಾನು ಆರಿ ವರ್ಕ್ ಮಾಡಿಸ್ಕೊಂಬರ್ತೀನಿ ಬ್ಲೌಸ್ ಹೊಲಿ ಅಂತ ಹೇಳ್ತಾರೆ. ಸರಿನಾ? ಆರಿ ವರ್ಕ್ ಬ್ಲೌಸ್ ಹೊಲಿ ಮಾಡ್ಸೋಕೆ ತೊಗೊಂಡು ಹೋದರು ಅಲ್ಲಿ ಯಾರು ಬ್ಲೌಸ್ ನಾವೇ ಸ್ಟಿಚ್ ಮಾಡ್ತೀವಿ, ಅವ್ರಿಗೆ ಒಂದಷ್ಟು ಜನ ಕಾಂಟ್ಯಾಕ್ಟ್ಸ್ ಇಡುತ್ತೆ. ನಿಮ್ಮಿಂದ ಆರಿ ವರ್ಕಲ್ಲಿ ದುಡ್ಡು ಜಾಸ್ತಿ ಮಾಡ್ತಾರೆ, ಸ್ಟಿಚಿಂಗಲ್ಲಿ 50 ರೂಪಾಯಿ ಕಮ್ಮಿ ಮಾಡಿ ಅವ್ರ ಬ್ಲೌಸ್ನ ಹೊಲ್ಕೊಡ್ತಾರೆ. ಅಲ್ಲಿಂದ ವಾಪಸ್ ಬರೋದೇ ಇಲ್ಲ ನಿಮ್ಮವ್ರಿಗೂ. ಬರೀ ಜಿಗ್ಜಾಗ್ ಫಾಲ್ ಅಷ್ಟಕ್ಕೆ ಸೀಮಿತವಾಗಿ ಉಳ್ಕೊತೀರಾ, ಏನೇ ಬ್ಲೌಸ್ ಚೆನ್ನಾಗಿ ಹೊಲಿಯೋಕ್ಕೆ ಬಂದರೂ ಕೂಡ. ಆಮೇಲೆ ಕುಚ್ಚುನು ಅಷ್ಟೇ, ಆರಿ ವರ್ಕ್ ಅವರೇ ಅವರೆಲ್ಲ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಆರಿ ವರ್ಕ್ ಅವರು. ಅದರಲ್ಲೂ ಆಲ್ಮೋಸ್ಟ್ ಎಲ್ಲ ಹಿಂದಿಯವರಂತೂ ಇದ್ದೇ ಇರ್ತಾರೆ. ಅವ್ರು ಇನ್ನೂ ಕಮ್ಮಿ ರೇಟಿಗೂ ಎಷ್ಟೋ ನಮ್ಮ ಮನೇಲಿ ಕೂತ್ಕೊಂಡು ಕೆಲಸ ಆದ್ರಾಯ್ತು ಅಂದ್ಕೊಂಡು ಅವ್ರುಗಳು ಮಾಡ್ತಾ ಇರ್ತಾರೆ. ಆವಾಗ ನಿಮಗೆ ಅಲ್ಲ ಕೆಲಸನೂ ಕಮ್ಮಿ ಆಗುತ್ತೆ, ಅದ್ರ ಜೊತೆಗೆ ಅಯ್ಯೋ ಬಿಸ್ನೆಸ್ ಇಲ್ಲ ಅಂತ ಕೊರ್ಕೊಂಡು ಕೂತ್ಕೊತೀರ. ಈ ರೀತಿ ಎಲ್ಲ ನಿಮ್ಮ ಬಿಸ್ನೆಸ್ಗಳು ಹೊರಗಡೆ ಹೋಗ್ತಾ ಇರೋದು. ಅದಕ್ಕೇ ಎಲ್ಲೂ ಹೊರಗಡೆ ಹೋಗ್ದಂಗೆ ನಮ್ಮ ಹತ್ರಕ್ಕೆ ಬರೋಕ್ಕೆ ಮಾಡಬೇಕು ಅಂತಂದರೆ ಎಲ್ಲ ವಿದ್ಯೆನೂ ನೀವು ಕಲ್ತಿರಬೇಕು. ಇಲ್ಲ ತೊಗೊಂಡು ಬಾ ನಾವೆಲ್ಲ ಮಾಡ್ಕೊಡ್ತೀವಿ ಅಂದರೆ ಹತ್ತಾರು ಜನ ನಿಮ್ಮ ಹತ್ರ ಬರಬೇಕು ಅಂತಿಲ್ಲ, 4-5 ಜನ ಸಿಕ್ಕರೂ ಸಾಕು, ನಿಮ್ದು ಆರಾಮಾಗಿ ತಿಂಗ್ಳಿಗಾಗೋಷ್ಟು ಖರ್ಚಿಗೆ ನಿಮಗೆ ಒಂದು ಆರ್ಡ್ರಲ್ಲೇ ನಿಮ್ಗೆ ಸಿಕ್ಕೋಗುತ್ತೆ. ಆರಿ ವರ್ಕ್ ಮಾಡಿಸ್ತೀವಿ ಅಂದರೆ ಕಮ್ಮಿ ಅಂದ್ರೂ ಒಂದು ಎಂಬ್ರಾಯ್ಡ್ರಿ ವರ್ಕ್ದು 1,500ರಿಂದ ಸ್ಟಾರ್ಟಿಂಗು ಅಂತಂದು 3,000 4,000 ಆ ರೇಂಜಿಗೆ ಹೋಗ್ತಾ ಹೋಗುತ್ತೆ. ನೀವು ಡಿಸೈನ್ಸ್ ಕಲಿತಾ ಕಲಿತಾ 4,000 5,000 ಇನ್ನೂ ಜಾಸ್ತಿ ಜಾಸ್ತಿ ಇದೆ. ನಿಮ್ಗೆ ಸುಮ್ಮನೆ ಬೇಸಿಕ್ ಹೇಳ್ತಾ ಇರೋದು, ಆ ರೇಟಲ್ಲಿ ಹೋಗ್ತಾ ಹೋಗುತ್ತೆ ಆರಿ ವರ್ಕಲ್ಲಿ. ಕುಚ್ಚಲ್ಲಿ ಕಮ್ಮಿ ಅಂದರೆ ಬೇಬಿ ಕುಚ್ಚು 350 ಇರುತ್ತೆ. ಹೋಗ್ಲಿ ನೀವು 300 ರೂಪಾಯಿ ಮಾಡಿಸು ಅಂದರೆ ಬೀಡ್ಸ್ ಎಲ್ಲ ಹಾಕಿ ಕ್ರೋಶದ್ದು ಸ್ಟಾರ್ಟಿಂಗ್ ಪ್ರೈಸೇ 500 ರೂಪಾಯಿ ಕ್ರೋಶದ್ದು. ಅದು ಗ್ರ್ಯಾಂಡ್ ಮಾಡಿಸ್ತೀವಿ ಅಂದರೆ ಇವಾಗ ಬ್ಲೌಸ್ ಸೀರೆನ ಕಮ್ಮಿ ರೇಟಿಗೆ ತೊಗೊಂಡ್ರು ಬ್ಲೌಸ್ ಹೊಲ್ಸೋದು ಕುಚ್ಚು ಆ ವರ್ಕಿಂದ ರೇಟ್ ಜಾಸ್ತಿ ಆಗಿರುತ್ತೆ. ನಮ್ಮ ಹತ್ರಕ್ಕೆ ತಂದು ತೋರಿಸ್ತಾರಲ್ಲ, 1,000 ರೂಪಾಯಿ ಕೊಟ್ಟೆ ಮೇಡಮ್ ಚೆನ್ನಾಗಿದೆಯಾ ಅಂತ. ಹೌದಪ್ಪ, ನನ್ನ ಬಿಲ್ಲೇನೆ 2,000 ರೂಪಾಯಿ ಆಗಿರುತ್ತೆ. ಆ ವರ್ಕಿಂದು ಸ್ಟಿಚಿಂಗ್ದು ಆಮೇಲೆ ಕುಚ್ಚುದು ಎಲ್ಲ ಸೇರಿ 2,000 ರೂಪಾಯಿ ಆಗಿರುತ್ತೆ. ಅದಕ್ಕೆ ಹೇಳೋದು, ನಮ್ಮದೇ ಇವಾಗ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದು ನಮ್ಮದು ಟೈಲರಿಂಗು ಮತ್ತು ಮೇಕಪ್ದು ಎರಡೂ ಓಡ್ತಾ ಇದೆ. ಕೆಲವೊಬ್ಬರಿಗೆ ಊಟಕ್ಕೆ ಅದೇನೇ ಮೊದಲಿಂದ ಹೇಳ್ತಾಯಿಲ್ಲ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಅಂತ. ಅದು ತಪ್ಪಿಲ್ಲ, ನಾವು ಹತ್ತಾರು ಜನ ಮುಂದೆ ನಾವು ಚೆನ್ನಾಗಿ ಕಾಣಬೇಕು ಅಲ್ವಾ? ಅವ್ರು ನಮ್ಗೆ ಮರ್ಯಾದೆ ಕೊಡಬೇಕು ಅಂದರೆ ನಾವು ಚೆನ್ನಾಗಿರ್ಬೇಕು. ಇಲ್ಲ ನಮಗೇನು ಇಲ್ಲಪ್ಪ ಅಂದ್ಬಿಟ್ಟು ಬರೀ ನಾವು ಕುತ್ಕೊತೀವಿ ಅಂತಂದರೆ ಯಾರೂ ನಮಗೆ ಮರ್ಯಾದೆ ಕೊಡಲ್ಲ. ನಿಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ನಿಮಗೆ ಮರ್ಯಾದೆ ಸಿಗೋದು.
ಅದಕ್ಕೋಸ್ಕರ ಹೇಳೋದು, ಇದನ್ನೆಲ್ಲ ಬಿಸ್ನೆಸ್ನ ಡೆವಲಪ್ ಮಾಡ್ತಾ ಹೋಗಬೇಕು. ನೀವು ಒಳ್ಳೊಳ್ಳೆ ಬ್ಲೌಸ್ಗಳ್ನ ಹಾಕಬೇಕು. ನೀವು ಹಾಕ್ಕೊಂಡು ಹೊರಗಡೆ ಹೋದಾಗ ನಾನು ಹೊಲ್ದಿದ್ದು ಚೆನ್ನಾಗಿದೆಯಾ ಅಂತ ಅವ್ರು ಕೇಳಿದ್ರೆ ಖಂಡಿತವಾಗ್ಲೂ ಅವರು ಹೌದಾ ನೀನು ಇಷ್ಟು ಚೆನ್ನಾಗಿ ಹೊಲಿತೀಯ, ನನಗೆ ಗೊತ್ತೇ ಇರಲಿಲ್ಲ ಅಂತೇಳಿ ನಿಮಗೆ ಆರ್ಡ್ರುಗಳು ಸಿಗುತ್ತೆ. ಇದೆಲ್ಲ ನೀವು ಮಾತಾಡಬೇಕು, ಹೇಳ್ಕೋಬೇಕು. ಹಂಗಂತ ನಂಗೆ ಬ್ಲೌಸ್ ಕೊಡಿ ಅಂತ ಯಾರನ್ನೂ ಹೋಗಿ ಕೇಳಬೇಡಿ, ಆವಾಗ ನಿಮ್ಮ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ. ಅಯ್ಯೋ ತಗೋ ನನಗೂ ಕೊಡ್ತೀನಿ ಅಂತ ಒಂದೇನು ಹತ್ತೆ ತಂದು ಕೊಡ್ತಾರೆ, ಅದು ಫ್ರೀಯಾಗಿ ನೀವು ಇಟ್ಕೊಂಡೇ ಇರಬೇಕಾಗತ್ತೆ. ಫ್ರೀಯಾಗಿ ಹೊಲ್ಸ್ಕೊಂಡು ಹೋಗೋರು ತುಂಬ ಜನ ಇರ್ತಾರೆ. ಅದಕ್ಕೆ ಹೇಳೋದು, ದುಡ್ಡಿಗೆ ಅಡ್ವಾನ್ಸ್ ಇಸ್ಕೊಳ್ಳೋದು ಪ್ರಾಕ್ಟೀಸ್ ಮಾಡಿ. ಎಲ್ಲ ವಿದ್ಯೆ ಗೊತ್ತಿದ್ದು ನೀವೇ ಕಲ್ತ್ಕೊಂಡು ಅದನ್ನೆಲ್ಲ ಸೇವಿಂಗ್ಸ್ ಮಾಡಿಕೊಂಡು ಅಷ್ಟು ಅಮೌಂಟು ನಿಮ್ಮ ಹತ್ರ ಬರೋ ಥರ ಮಾಡಿಕೊಂಡ್ರೆ ಆರ್ಡ್ರುಗಳು ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದ್ರ ಜೊತೆ ಬಾಕ್ಸ್ ಫೋಲ್ಡಿಂಗ್ ಅಷ್ಟು ವಿದ್ಯೆಗಳು ನಿಮ್ಗೆ ಗೊತ್ತಿರಬೇಕು. ಅವಾಗ ಏನಾಗುತ್ತೆ, ಅಷ್ಟು ಬೇರೆ ಕಡೆ ಹೋಗೋ ಬಿಸ್ನೆಸ್ಸು ನಿಮಗೆ ಸಿಗುತ್ತೆ. ಆಮೇಲೆ ನೀವು ಹಾಕಿರೋ ಬ್ಲೌಸ್ಗಳನ್ನೆಲ್ಲ ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಆಮೇಲೆ ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ತುಂಬ ಇಂಪ್ರೂವ್ ಆಗಿದೆ. ಎಲ್ಲಿ ನೀವು ಓಡಿಸಿ, ಈಗ ನಾನೇ ತೊಗೊಳ್ಳಿ, 2 ವರ್ಷ 3 ವರ್ಷದಿಂದ ನಿಮ್ಗೆ ಯಾರಿಗೆ ಗೊತ್ತಿತ್ತಾ? ಇಲ್ಲ ಅಲ್ವಾ? ನಾನು ಒಂಚೂರು ಸೋಷಿಯಲ್ ಮೀಡಿಯಾ ಅಂತ ಒಂದು ಫೇಸ್ಬುಕ್ಕಲ್ಲಿ ಬಂದೆ, ಅದಾದಮೇಲೆ ಯೂಟ್ಯೂಬಿಗೆ ಬಂದೆ. ಈಗ ನೋಡಿ ಸಾವಿರಾರು ಜನ, ಸಾವಿರಾರು ಜನ ಏನು ಲಕ್ಷ ಜನ ಸಬ್ಸ್ಕ್ರೈಬರ್, 1,30,000 ಅಂತ ತಮಾಷೆ ಮಾತಲ್ಲ, ಅಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ಗೊತ್ತಿದ್ದಾರೆ ಅಂದರೆ ಈ ಸೋಷಿಯಲ್ ಮೀಡಿಯಾದಿಂದಲೇ. ಇಲ್ಲ ಅಂದರೆ ನಾನು ಹತ್ತಾರು ಜನಕ್ಕೆ ಅದೇ ಒಂದು ಏರಿಯಾದಲ್ಲಿ ಚೊಕ್ಕಸಂದ್ರ ಅಂತದಲ್ಲಿ ನಾನು ಇದ್ದಿದ್ದು 10 ವರ್ಷ, 8 ವರ್ಷದಿಂದ ಚೊಕ್ಕಸಂದ್ರದಲ್ಲಿದ್ದೆ. ಅಷ್ಟು ಜನಕ್ಕೆ ಸಾವಿರಾರು ಜನಕ್ಕೆ ಹೇಳ್ಕೊಟ್ಟಿದ್ದೀನಿ, ಅಷ್ಟಕ್ಕೆ ಸೀಮಿತವಾಗಿದ್ದೆ ಅಲ್ವಾ. ಅದಾದಮೇಲೆ ನಾನು ಚಿಕ್ಕಬಿದ್ರಕಲ್ಲಿಗೆ ಬಂದ ಮೇಲೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಈಗ ನೋಡಿ ಬರೀ ಚಿಕ್ಕಬಿದ್ರ ಚೊಕ್ಕಸಂದ್ರ ಅಷ್ಟೇ ಸ್ಟೂಡೆಂಟ್ಸ್ ಅಲ್ಲದೆ ಫುಲ್ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಇದ್ದಾರೆ. ಅಷ್ಟೇ ಯಾಕೆ, ಫಾರಿನಿಂದ ಜಯಶ್ರೀ ಒಬ್ಬರು ಅಂತ ಒಬ್ಬರಿದ್ದಾರೆ, ಕೇರಳದಿಂದ, ಆಮೇಲೆ ತಮಿಳ್ನಾಡಿಂದ ಲೈವ್ ಕ್ಲಾಸಿಗೆ ನೆಂಟರು ಮನೆಗೆ ಬಂದು ಉಳ್ಕೊಂಡಿದ್ದು ನನ್ನ ಕ್ಲಾಸಿಗೆ ಬಂದು ಜಾಯಿನ್ ಆಗಿದ್ದಾರೆ. ಮಂಡ್ಯ, ಮೈಸೂರು, ಮದ್ದು ಪ್ರತಿಯೊಂದು. ಆಮೇಲೆ ನಮ್ಮ ಇವ್ರ ಕಡೆ ಉತ್ತರ ಕರ್ನಾಟಕದವರಪ್ಪ, ಉತ್ತರ ಕರ್ನಾಟಕ ಮಂದಿ ಅಂತೂ ನಾನು ಆನ್ಲೈನ್ ಕ್ಲಾಸಲ್ಲಿ ತುಂಬ ಜನ ಕಲಿತಾ ಇದ್ದಾರೆ, ತುಂಬ ಜನ ಸೇರಿಕೊಂಡು ಕಲಿತಾ ಇದ್ದಾರೆ, ಖುಷಿ ಆಗುತ್ತೆ. ಬರೀ ಸ್ಟಿಚಿಂಗ್ ಅಷ್ಟೇ ಅಲ್ಲ, ಆರಿ ವರ್ಕಿಗೆ ಸೇರ್ಕೊಂಡಿದ್ದಾರೆ, ಕುಚ್ಚಿಗೆ ಎಲ್ಲ ಸೇರಿಕೊಂಡು ತುಂಬ ಜನ ಕಲಿತಾ ಇದ್ದಾರೆ. ಖಂಡಿತ ಇನ್ನೂ ಕಲ್ತ್ಕೊಂಡ್ರು ತುಂಬ ಚೆನ್ನಾಗಿ ಎಲ್ಲರೂ ಕಲಿಬೇಕು, ಅವರು ಇವರು ಅಂತಲ್ಲ, ಎಲ್ಲರೂ ಒಂದೇ. ಬಟ್ ಅವ್ರು ಜಾಸ್ತಿ ಜನ ಸೇರ್ಕೊಂಡಿದ್ದಾರೆ, ಹಂಗಾಗಿ ಅವ್ರ ಭಾಷೆ ಒಂಚೂರು ಭಾಷೆ ಒರಟು ಅಷ್ಟೇ, ಮನ್ಸು ಮಾತ್ರ ತುಂಬ ಮೃದು. ಸ್ಟಾರ್ಟಿಂಗ್ ಏನ್ರಿ ಹೇಳ್ರಿ ಅಂತಾರೆ, ನಮ್ಗೆ ಇದೇನಪ್ಪ ಹಿಂಗೆ ಮಾತಾಡಿಸ್ತಾರೆ ಅನ್ನಂಗಾಗುತ್ತೆ. ಆಮೇಲೆ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅಯ್ಯೋ ಇಷ್ಟೊಂದು ಒಳ್ಳೆಯವರಾ ಅಂತ ಆಮೇಲೆ ಅನಿಸುತ್ತೆ. ಹಂಗಾಗಿ ತುಂಬ ಜನ ಸೇರ್ಕೊಂಡು ಕಲಿತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ಎಲ್ರನ್ನೂ ಬೇಕಾದ್ರೆ ಆರಿ ವರ್ಕು, ಕುಚ್ಚು ಪ್ರತಿಯೊಂದನ್ನು ಕ್ಲಾಸ್ನಲ್ಲಿ ನನ್ನ ಹತ್ರನೇ ನಾನು ಮತ್ತೆ ಪತ್ತೆ ಹೇಳ್ತೀನಿ, ಮೇಡಮ್ ಇದೆಲ್ಲ ಹೇಳ್ತಾರಲ್ಲ ನಮ್ಮ ಇವ್ರ ಹತ್ರನೇ ಸೇರ್ಕೊಳ್ಳಿ, ನನ್ಗೆ ಅತ್ತ ಅನ್ನೋದೇ ಇಲ್ಲ, ನನಗೆ ಅವರವರೇ ಹುಡ್ಕೊಂಡು ಬಂದು ಸೇರ್ಕೊಳ್ಳೋರು ತುಂಬ ಜನ ಇದ್ದಾರೆ, ಕಲಿತಾ ಇದ್ದಾರೆ, ಮುಂದಕ್ಕೆ ಕಲಿತಾರೆ, ಹಿಂದೂ ಕಲ್ತು ಹೋಗಿದ್ದಾರೆ. ಹಂಗಾಗಿ ನಿಮ್ಗೆಲ್ಲಿ ಅನುಕೂಲ ಆಗುತ್ತೋ ಅಲ್ಲೇ ಕಲೀರಿ. ಒಟ್ಟಿನಲ್ಲಿ ಎಲ್ಲರೂ ಕಲಿತಿರಬೇಕು, ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೇಕು, ಓಕೆನಾ? ಇದು ಗೊತ್ತಿಲ್ಲ ನಮ್ಗೆ, ಅದು ಗೊತ್ತಿಲ್ಲ, ಇದನ್ನು ಬೇರೆ ಕಡೆ ಮಾಡಿಸ್ಕೊಂಡು ತಂದು ಕೊಡಿ. ಮತ್ತು ಕಸ್ಟಮರ್ ಜೊತೆ ಒರಟಾಗಿ ಅವ್ರ ಜೊತೆ ಮಾತಾಡಬೇಡಿ. ಯಾರೇ ಆಗಿರಲಿ, ಅವ್ರು ನಿಮಗೆ ಕಡಿಮೆ ದುಡ್ಡು ಕೊಡಲಿ, ಜಾಸ್ತಿ ದುಡ್ಡು ಕೊಡಲಿ, ಅವರು ಎಲ್ಲರೂ ಕಸ್ಟಮರನ್ನೇ. ಅವ್ರ ಹತ್ರ ಸ್ಮೂತಾಗಿ ಮಾತಾಡಿಕೊಂಡು ನೀವು ಬಿಸ್ನೆಸ್ನ ಬಗ್ಗೆ ಹೇಳಬೇಕು. ಅಂದರೆ ರೇಟ್ ಇಷ್ಟಿದೆ, ಇವಾಗೆಲ್ಲ ನಾವು ಗ್ರ್ಯಾಂಡ್ ಡಿಸೈನ್ಸ್ ಹೊಲಿತಾ ಇದ್ದೀವಪ್ಪ, ಇದಕ್ಕೆ ರೇಟ್ ಇಷ್ಟಿದೆ. ಯಾಕೆ ಅಂದರೆ ಪ್ಲೈನ್ ಬ್ಲೌಸ್ ಕುತ್ಕೊಂಡು ಎರಡು ಹೊಲಿಯೋದು ಒಂದೇ, ನಾವು ಡಿಸೈನ್ ಹೊಲಿಯೋದು ಒಂದೇ, ಅದಕ್ಕೆ ರೇಟ್ ನಾವು ಜಾಸ್ತಿ ಮಾಡ್ತಾ ಇದ್ದೀವಿ, ಅದಕ್ಕೆ ಕೊಡಲೇಬೇಕು ಅಂತ ಅರ್ಥ ಆಯ್ತಲ್ವಾ? ಬಿಸ್ನೆಸ್ನ ಎಲ್ಲರ ಹತ್ರನೂ ಸ್ಮೂತಾಗಿ ಹ್ಯಾಂಡ್ಲ್ ಮಾಡ್ಬೇಕು ಕಸ್ಟಮರ್ಗಳ ಜೊತೆ. ಅವ್ರು ಕಡಿಮೆ ದುಡ್ಡು ಕೊಡಲಿ, ಜಾಸ್ತಿ ಯಾರೇ ಆಗಿರಲಿ, ನಿಮ್ಮ ಹತ್ರ ಬಂದರು ಅಂತಂದರೆ ಅವ್ರು ಕೂರಿಸ್ಬಿಟ್ಟು ನಿಮ್ಗೆ ಯಾವ ಡಿಸೈನ್ ಬೇಕು ಅಂತ ನೀವು ಮೊಬೈಲಲ್ಲಿ ಒಂದಷ್ಟು ಡಿಸೈನ್ಸ್ ತೋರಿಸಿ, ಈ ಡಿಸೈನ್ಗೆ ಇಷ್ಟು ರೇಟ್ ಇದೆ, ನೀವು ಅಂದರೆ ನಾನು ಹೊಲ್ಕೊಡ್ತೀನಿ. ಏ ಹೊಲ್ಕೊಡು, ಅಷ್ಟು ಅಲ್ಲಿ ಹೊಲಿತಾರೆ, ಯಾರೂ ಹೊಲಿಯಲ್ಲ, ನಿಮ್ಗಳ್ಗೆ ಹಂಗೆ ಹೇಳ್ತಾರೆ ಅಷ್ಟೇ. ಅಲ್ಲೋಗಿದೆ ಅಂಗಡೀಲಿ ಹೊಲಿಯೋ ರೇಟನ್ನೇ ಯಾರು ಕಮ್ಮಿಗೆ ಹೊಲಿತಾರೆ? ಸುಮ್ಮನೆ ನಿಮ್ಗೆ ಕೇಳೋದು ಹಂಗೆ ಅನಿಸುತ್ತೆ. ನಮ್ಮ ಹತ್ರನೂ ಬರ್ತಾರೆ, ಮೇಡಮ್ ಅಲ್ಲಿ ಹೊಲಿತಾರೆ, ಹೌದಾ ಸರಿ ಹೊಲ್ಸ್ಕೊಳ್ರಪ್ಪ, ನನ್ನ ರೇಟ್ ಇಷ್ಟಿದೆ, ಇಷ್ಟು ಕೊಟ್ಟು ಹೊಲಿಯೋದಿದ್ರೆ ಹೊಲ್ಸ್ಕೊಳ್ಳಿ, ಇಲ್ಲ ಅಂದರೆ ನಮ್ಗೆ ಬೇಡ ಹೋಗಿ ಪರವಾಗಿಲ್ಲ, ಎಲ್ಲೂ ಹೋಗಲ್ಲ, ಬಂದೇ ಬರ್ತಾರೆ ಅವರು. ಸುಮ್ಮನೆ ನಿಮ್ಗೆ ಹಂಗೆ ಅನ್ನೋಕ್ಕೋಸ್ಕರ ಅಲ್ಲಿ ಅಷ್ಟು ಹೊಲಿತಾರೆ, ಇಲ್ಲಿ ಅಷ್ಟು ಹೊಲಿತಾರೆ ಅಂತ ಹೇಳ್ತಾರೆ. ನಮ್ಮ ರೇಟ್ ಇಷ್ಟಿದೆ, ನೀವು ಕೊಟ್ಟು ಹೊಲ್ಸೋದಿದ್ರೆ ಹೊಲಿಸಿ. ನೀವು ಚೆನ್ನಾಗಿ ಹೊಲಿಬೇಕು, ಫಿಟ್ಟಿಂಗ್ ಇರಬೇಕು, ನಿಮಗೆ ಕಾನ್ಫಿಡೆನ್ಸ್ ಇದ್ದು ಚೆನ್ನಾಗಿ ಹೊಲ್ದಾಗ ಮಾತ್ರ ನೀವು ಇದೆಲ್ಲ ಕಲಿಯೋಕ್ಕೆ ಸಾಧ್ಯ. ಅದಕ್ಕೇನು ಮಾಡ್ಬೇಕು, ನೀವು ಚೆನ್ನಾಗಿ ಕಲಿಬೇಕು. ಚೆನ್ನಾಗಿ ಕಲಿತು ಯಾವುದೇ ಪ್ರಾಬ್ಲಮ್ ಬಲ್ದಂಗೆ ನೀವು ಚೆನ್ನಾಗಿ ಕಲಿತ್ರೆ ಮಾತ್ರ ಕಸ್ಟಮರ್ಗಳ ಜೊತೆ ಇದೆಲ್ಲ ಮಾತಾಡಿಕೊಂಡು ಬಿಸ್ನೆಸ್ನ ಡೆವಲಪ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಂಗೆ ಬರುತ್ತೆ ಬರುತ್ತೆ ಅಂದ್ಕೊಂಡು ಅದೇ ತಪ್ಪು ಮಾಡ್ಕೊತ ಹೋಯ್ತು ಅಂದರೆ ಎಲ್ಲಿಂದ ಬರ್ತಾರೆ ಕಸ್ಟಮರ್? ನಿಮಗೆ ಪ್ರಾಬ್ಲಮ್ ಹೇಳ್ತಾನೇ ಇರ್ತಾರೆ. ಒಬ್ಬರು ಕಸ್ಟಮರ್ಗಳು ಬಂದಾಗ ಇನ್ನೊಬ್ಬರು ಕಸ್ಟಮರ್ ಇದ್ದ ಕೂತಿರ್ತಾರೆ ಅಂತ ಇಟ್ಕೊಳ್ಳಿ, ಅವ್ರು ಏನಾದ್ರು ಬಂದ್ಬಿಟ್ಟು ಸಡನ್ನಾಗಿ ಬ್ಲೌಸೇ ಚೆನ್ನಾಗಿಲ್ಲ ಹೊಲ್ದಿರೋದು ನೀವು ಅಂತಂದಾಗ ಅವ್ರು ನಿಮಗೆ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ನಾಲ್ಕು ತಂದಿದ್ರು ಒಂದು ಹೊಲಿರಿ ನೋಡೋಣ ಅಂತ ಮಿಕ್ಕಿದ್ದು ತೊಗೊಂಡು ಹೋಗ್ತಾರೆ. ಇದು ನನಗೆ ಅನುಭವ ಆಗಿರೋದು. ಬಟ್ ನನಗೆ ಅದನ್ನು ಹ್ಯಾಂಡ್ಲು ಮಾಡೋದು ಗೊತ್ತಿದ್ದು ನಾನು ಅವ್ರಿಗೆ ಹ್ಯಾಂಡ್ಲು ಮಾಡಿದೆ. ನನ್ನ ಕಸ್ಟಮರ್ ಯಾವತ್ತೂ ಹಂಗೆ ಹೋಗಿಲ್ಲ. ಬಟ್ ಇದು ನನಗೆ ಅನುಭವ ಆಗಿದೆ. ಇಲ್ಲಿ ಒಂದು ಎಕ್ಸಾಂಪಲ್, ನನ್ನ ಶಾಪಿಗೆ ಇಲ್ಲಿಗೆಲ್ಲ ಇನ್ನೂ ಒಂದು ವರ್ಷದ ಹಿಂದೆ ನಮ್ದು ಇನ್ನೊಂದು ಚಿಕ್ಕ ಅಲ್ಲಿ ಶಾಪ್ ಇತ್ತು, ಇದಕ್ಕೂ ಇನ್ನೂ ಮುಂಚೆ ನಮ್ಮ ಮೊದಲಿಂದ ನೋಡ್ತಿರೋರಿಗೆ ಗೊತ್ತಿರುತ್ತೆ. ಕ್ಲಾಸೆಲ್ಲ ನಡೀತಾ ಇದೆ. ಒಬ್ರಿಗೆ ಬಂದು ಒಂದು 3 ಬ್ಲೌಸ್ ಕೊಟ್ಟಿದ್ರು ಅವ್ರು ನನಗೆ. ಬ್ಲೌಸ್ ಕೊಟ್ಟು ಹೊಲ್ಕೊಡಿ ಮೇಡಮ್, ನಾನು ಬಂದು ಕೊಡ್ತೀನಿ, ಅಡ್ವಾನ್ಸ್ ಕೊಡ್ತೀನಿ ಅಂದರೆ, ಮೇಡಮ್ ಬಂದು ಇಸ್ಕೊಂಡು ಹೋಗ್ತೀನಿ, ಅರ್ಜೆಂಟ್ ಇದ್ದೀನಿ ನಾನು, ತಂದಿಲ್ಲ ಅಂದರು. ಸರಿ ಇಲ್ಲಿ ಕೊಟ್ಟೆ ಕೊಡ್ತಾರೆ, ಆಲ್ಮೋಸ್ಟು ಕೊಟ್ಟೆ ಕೊಡ್ತಾರೆ ಅಂದ್ಬಿಟ್ಟು ನಾನು ಹಂಗೆ ಹೊಲಿಯೋದಿಲ್ಲ. ಫೋನ್ ಮಾಡಿದ್ರು, ಮೇಡಮ್ ನಾನು ಅರ್ಜೆಂಟ್ ನಾಳೆ ಊರಿಗೆ ಹೋಗ್ತೀನಿ, ಒಂದನ್ನು ರೆಡಿ ಮಾಡಿ ನಾನು ಅಲ್ಲೇ ಪೇ ಮಾಡಿಬಿಟ್ಟು ಮಿಕ್ಕಿದ್ದಕ್ಕೆ ಅಡ್ವಾನ್ಸ್ ಕೊಟ್ಟು ಹೋಗ್ತೀನಿ ಅಂತ ಅಂದರು. ಸರಿ, ಒಂದು ರೆಡಿ ಆಯಿತು. ಅವ್ರು ಬರಲಿಲ್ಲ, ಅವ್ರ ಮಗಳನ್ನ ಕಳಿಸಿದ್ರು ಇಸ್ಕೊಂಡು ಬರೋಕ್ಕೆ. ಮೇಡಮ್ ನಮ್ಮಮ್ಮ ಅರ್ಜೆಂಟ್ ಊರಲ್ಲಿ ಕಾರಲ್ಲಿ ಕೆಳಗಡೆ ಕೂತಿದ್ದಾರೆ, ಬ್ಲೌಸ್ ಕೊಡಬೇಕಂತೆ, ಬಂದು ದುಡ್ಡು ಕೊಡ್ತಾರೆ ಅಂತ ಅಂದರು. ನಾನು ಹಂಗೆ ಯಾರಿಗೂ ಕೊಡೋಲ್ಲ, ಯಾಕಂದರೆ ನನ್ನ ರೂಲ್ಸ್ ಹಂಗೇನೆ. ಯಾಕೆ ಅಂತಂದರೆ ಅದೇ ರೂಢಿ ಮಾಡ್ಕೊತ ಫಸ್ಟೆಲ್ಲ ಮಾಡಿದ್ದೀನಿ. ನಾನು ಮೊದಲು ಇದ್ದಿದ್ದಾಗ 8-9 ವರ್ಷ ಅದೇ ತಪ್ಪು ಮಾಡಿದೆ. ಮತ್ತೆ ಈಗ ಅದಕ್ಕೆ ಮತ್ತೆ ಕೊಡ್ತಾರೆ ಬಿಡು ಕೊಡ್ತಾರೆ ಬಿಡು ಅಂತಂದಾಗ ಸಾಲದ ಬುಕ್ಕೇ ಇಷ್ಟ ಆಗಿತ್ತು. ಒಳ್ಳೆತನ ಇರಬೇಕು, ತುಂಬ ಒಳ್ಳೆತನ ಇದ್ದರೆ ನನಗೆ ಆಗ್ಬಿಡುತ್ತೆ. ಸಾಲ ನನಗೆ ಕೊಡಬೇಕಾಗಿರೋ 10-20 ಸಾವಿರ ಮೇಲ್ಗಡೆನೇ ಬ್ಲೌಸ್ ದುಡ್ಡುಗಳು ನನಗೆ ಬರಬೇಕು, ಇನ್ನೂ ಜಾಸ್ತಿನೇ ಹೇಳಿದ್ರೆ ನಮ್ಮ ಮನೇಲಿ ಬೈತಾರೆ ಅಷ್ಟೊಂದು ದುಡ್ಡ ಅಂತ, ಅದಕ್ಕೆ ಕಡಿಮೆ ಹೇಳ್ತಾ ಇದ್ದೀನಿ. ಅಷ್ಟು ಬ್ಲೌಸ್ ಹೊಲ್ದಿರೋ ದುಡ್ಡೇನೆ ನನಗೆ ಅಷ್ಟು ಬರಬೇಕಿದೆ. ಮೇಡಮ್ ಕೊಡ್ತೀನಿ ಕೊಡ್ತೀನಿ ಅಂತ ಹೊಲ್ಸ್ಕೊಂಡು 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 ಹೋಗೋರು. ಹೌದು, ನಾವೇನಾದ್ರು ಒಂದು ಮಾಡ್ಬೇಕು, ಹಿಂಗಿದ್ರೆ ಆಗಲ್ಲ ಅಂತ ಆ ಜಾಗ ಬಿಟ್ಟು ಚೇಂಜ್ ಮಾಡ್ಕೊಂಡು ನಾನು ಈ ಕಡೆ ಬಂದ ಮೇಲೆ ಏರಿಯಾದಲ್ಲಿ ಚೊಕ್ಕಸಂದ್ರದಲ್ಲಿ ಅಲ್ಲಿ ಬಿಟ್ಟು ಈ ಕಡೆ ಚಿಕ್ಕಬಿದ್ರಕಲ್ಲಿ ಬಂದ ಮೇಲೆ ನಾನು ಸ್ವಲ್ಪ ಇದನ್ನೆಲ್ಲ ಅವಾಯ್ಡ್ ಮಾಡಿದ್ದು.
ಫಸ್ಟ್ ಇದ್ದಿದ್ದು.
ಮತ್ತೆ ಅದೇ ತಪ್ಪು ಮಾಡಬಾರ್ದು ಅಂತ ಯಾರಿಗೂ ನಾನು ಕೊಡಲ್ಲ. ಇಲ್ಲೆಲ್ಲ ಹೊಸ ಹಳಬ್ರು ಯಾರೂ ಇಲ್ಲ, ತುಂಬ ವರ್ಷದಿಂದ ಪರಿಚಯ ಇಲ್ಲ. ಅಲ್ಲೆಲ್ಲ ಪರಿಚಯ ಇತ್ತು, ಮೇಡಮ್ ಕೊಡ್ತೀನಿ ಅಂದರೆ ಮುಗೀತು. ಇಲ್ಲೆಲ್ಲ ಹೊಸಬ್ರಲ್ಲ, ಕೊಡಲೇಬೇಕಲ್ಲ ಅಂದ್ಬಿಟ್ಟು ನಾನು ಜಾಗ ಚೇಂಜ್ ಮಾಡ್ಕೊಂಡು ಈ ಕಡೆ ಬಂದ ಮೇಲೆ ಒಬ್ರಿಗೂ ನಾನು ಕೊಡಲ್ಲ, ರೂಢಿ ಮಾಡ್ಕೊಂಡೆ. ಓ ಇದು ಹಿಂಗಿದ್ರೆ ಹಾಗಲ್ಲ ಅಂತ ಹೇಳಿ ಅದನ್ನು ರೂಢಿ ಮಾಡಿದೆ. ಇಲ್ಲ ದುಡ್ಡು ಕೊಡಿ ತೊಗೊಂಡೋಗಿ. ಆವಾಗ ಹೇಳಿದ್ರು ಇಲ್ಲ ಕೊಡಲ್ವಂತೆ ಅಂತ. ಅವ್ರ ಅಮ್ಮಂಗೆ ಫೋನ್ ಮಾಡಿ, ಇಲ್ಲ ನಾನು ಮೇಡಮ್ಗೆ ಹೇಳ್ತೀನಿ, ಮೇಡಮ್ ನೀವು ಅದು ಒಂದ್ರದ್ದು ಅಮೌಂಟೇ ಕೊಡಿ ಪರವಾಗಿಲ್ಲ, ಅಡ್ವಾನ್ಸ್ ಅಲ್ಲಿ ಇರಲಿ, ಇದು ಹೊಲ್ದಿರೋ ಅಮೌಂಟ್ ಕೊಟ್ಬಿಟ್ಟು ತೊಗೊಂಡೋಗಿ, ನಾನು ಕೊಡಲ್ಲ ಅಂದೆ. ಸರಿ ಅಂದ್ಬಿಟ್ಟು ಸಿಟ್ಟಲ್ಲಿ ಅಮೌಂಟ್ ಕೊಟ್ಟರು, ತೊಗೊಂಡೋದ್ರು. ಓಕೆನಾ? ಇನ್ನು ನಾಳೆ ಫಂಕ್ಷನ್ ಮುಗಿಸ್ಕೊಂಡು ಬರ್ತಾ ಬ್ಲೌಸ್ ಎಲ್ಲ ಕರೆಕ್ಟಾಗಿ ಕೂತಿದೆ. ಅವ್ರ ಅಳತೆ ಬ್ಲೌಸು ಲೂಸ್ ಇದೆ ಅವ್ರದ್ದು. ಸೊ ಹಾಗಾಗಿ ಸೈಡ್ ಫಿಟ್ಟಿಂಗಲ್ಲಿ ಅವ್ರ ಅಳತೆ ಬ್ಲೌಸ್ ಹೇಗಿತ್ತೋ ಹಾಗೆ ಹೊಲ್ದಿದ್ದೀವಿ, ಸ್ವಲ್ಪ ಲೂಸ್ ಇದೆ. ಆಯಮ್ಮ ಬರ್ತಾ ಏನು ಮಾಡಿದೆ, ಇನ್ನೂ ಬ್ಲೌಸ್ ಕರೆಕ್ಟಾಗಿ ಕೂತಿರೋದನ್ನ ಫುಲ್ ಇಲ್ಲಿಗೆ ಎಳ್ಕೊಂಡು ಇಲ್ಲಿ ಕಾಣೋ ಥರ ಹಿಂಗೆ ಇಟ್ಕೊಂಡು ಒಳ್ಳೆ ಹೆಂಗೆ ಬಂದರು ಅಂದರೆ ನಂಗೆ ಕ್ಲಾಸ್ ಝೀ ಅಂತ ನಗುದು, ಏನು ರೀ ಹಿಂಗೆ ಹೊಲ್ದಿದ್ದೀರಾ ಅಂತ ನನಗೆ ಹಿಂಗೆ ಅಂದ್ಕೊಂಡು ಬಂದರು. ನಾನು ಶಾಕು, ಏನಾಗಿದೆ, ಬ್ಲೌಸ್ ಎಲ್ಲ ಬಿದ್ದು ಬಿದ್ದು ಹೋಗ್ತಿದೆ, ಎಳ್ಕೊತಿದೆ ಅಮ್ಮ, ಬಿದ್ದು ಬಿದ್ದು ಹೋಗ್ತಾ ಇದೆ, ಸರಿಯಾಗಿ ಹೊಲ್ದಿಲ್ಲ ಅಂತ. ಹೊಸಬ್ರು ಕೂಡ, ಅವರು ಕೂಡ, ಅವ್ರು ತುಂಬ ಹಳಬರು ಅಲ್ಲ. ನಾನು ದುಡ್ಡು ಕೇಳಿದ್ನಲ್ಲ ಅವ್ರನ್ನ, ದುಡ್ಡು ಕೊಡದೆ ಬ್ಲೌಸ್ ಕೊಡಲಿಲ್ವಲ್ಲ, ಹಾಗಾಗಿ ಈ ಥರ ಎಲ್ಲ ಹೇಳಿದ್ರು. ನಾನು ಅಂದೆ ಏನು ಪ್ರಾಬ್ಲಮ್ ಆಗಿದೆ, ಅಷ್ಟು ಜನ ಕ್ಲಾಸವ್ರು ಇದ್ದಾರೆ, ನನ್ನ ನೋಡಿದ ತಕ್ಷಣ ಪ್ಯಾನಿಕ್ ಆಗಬೇಕಿತ್ತು, ಅಯ್ಯೋ ಇದೇನಪ್ಪ ಹಿಂಗೆ ಅಂದ್ಬಿಟ್ರು, ಕ್ಲಾಸವ್ರಿಗೆ ಮರ್ಯಾದೆ ಹೋಯ್ತಾ. ನಾನು ತಲೆನೇ ಕೆಡಿಸ್ಕೊಳ್ಳಿಲ್ಲ, ಯಾಕೆಂದರೆ ನನಗೆ ಗೊತ್ತಿತ್ತು ಅದು ಸರಿಯಾಗಿ ಹೊಲ್ದಿದ್ದೀನಿ ಅಂತ. 5 ನಿಮಿಷ ನಿಂತ್ಕೊಳ್ಳಿ, ಏನು ಪ್ರಾಬ್ಲಮ್ ಆಗಿದೆ ತೋರಿಸಿ ಅಂದೆ. ಆ ಟೈಮ್ಗೆ ನಾನು ಸ್ಟೂಡೆಂಟ್ಸ್ಗೆಲ್ಲ ಹೇಳಿದೆ, ನೋಡ್ರಮ್ಮ ಈ ಥರ ನೆಕ್ಸ್ಟ್ ನಿಮಗೂ ಈ ಥರ ಆಗುತ್ತೆ, ಇದು ಏನಾಗಿದೆ ಅಂತ ನೋಡಿ, ಅದು ನಾನು ಯಾವ ರೀತಿ ಹೇಳ್ತೀನಿ, ನಾನು ಲೈವಾಗೆ ನಾನು ಅವ್ರಿಗೆ ಅದನ್ನ ಸಾಲ್ವ್ ಮಾಡೋದು ಹೇಗೆ ಅಂತಲೂ ಹೇಳ್ಕೊಟ್ಟೆ. ಏನು ಪ್ರಾಬ್ಲಮ್ ಆಗಿದೆ ಅಂದೆ. ಹಾಂ ಇದೆಲ್ಲ ಲೂಸ್ ಇದೆ, ಹಿಂಗೆ ಹೊಲ್ದಿದ್ದೀರಾ ಹಂಗೆ ಹೊಲ್ದಿದ್ದೀರಾ, ಏನೂ ಆಗಿಲ್ಲ, ಕರೆಕ್ಟಾಗಿ ಹಾಕ್ಕೊಳ್ಳಿ ಅಂತ ಕ್ಲೀನಾಗಿ ಕೂರಿಸ್ಕೊಳ್ಳಿ ಅಂತೇಳಿ ಜೋರು ಮಾಡಿ ಹಿಂಗಂದ್ರೆ ಕುತ್ಕೊಂತು. ಇಲ್ಲ ಇಲ್ಲೆಲ್ಲ ಲೂಸ್ ಇದೆ. ಹಾಂ ಹೌದಾ ಸರಿ, ಅಳತೆ ಬ್ಲೌಸ್ ನನ್ನ ಹತ್ರನೇ ಇತ್ತಲ್ಲ, ಇದನ್ನು ಒಳಗಡೆ ಟ್ರಯಲ್ ರೂಮಿಗೆ ಕಳಿಸ್ಬಿಟ್ಟು ಅಳತೆ ಬ್ಲೌಸ್ ಹಾಕ್ತೆ, ಅದು ಕೂಡ ಲೂಸ್ ಇತ್ತು. ಹೌದಾ ಸರಿ, ಇಷ್ಟು ನಾ ಅವ್ರು ಹಂಗೆಲ್ಲ ಕೂಗಾಡೋದು ಅಂದ್ಬಿಟ್ಟು ನಾನು ಜಗಳ ಮಾಡಲಿಲ್ಲ. ಹೌದಾ ಅಂದ್ಬಿಟ್ಟು ಅದನ್ನ ಹಾಕ್ಸಿದಾಗ ಲೂಸ್ ಇದೆ ತಾನೆ, ನೀವು ಹೆಂಗೆ ಅಳತೆ ಕೊಟ್ಟು ಬ್ಲೌಸ್ ಕೊಟ್ಟಿದ್ರೆ ಅದೇ ಇದು ಕೂಡ ಹಾಗೆ ಆಗಿದೆ, ಅಷ್ಟು ಕೂಗಾಡೋ ಅವಶ್ಯಕತೆ ಏನಿತ್ತು ಅಲ್ವಾ? ಈಗ ಹೋಗಿದ್ದು ಯಾರ ಮರ್ಯಾದೆ, ಅವ್ರ ಮರ್ಯಾದಿನ ನನ್ನ ಮರ್ಯಾದಿನ ಅಲ್ವಾ? ಅದಕ್ಕೋಸ್ಕರ ಅವಾಗ ಇಲ್ಲ ಮೇಡಮ್ ಸರಿ, ಅಮ್ಮ ಸೈಲೆಂಟ್ ಆಗ್ಬಿಟ್ರು. ಅವ್ರ ಮೈಂಡಲ್ಲಿ ದುಡ್ಡು ಕೇಳಿದ್ರಲ್ಲ ಅನ್ನೋದಿತ್ತು. ಇಲ್ಲ ಮೇಡಮ್ ಪರವಾಗಿಲ್ಲ ಅಂದೆ. ಇಲ್ಲಿ ನಾವು ಬೇರೆ ಕಡೆ ಹೊಲಿಸ್ಕೊಂತೀವಿ, ಅದು ದಯವಿಟ್ಟು ತೊಗೊಂಡು ಹೋಗಿ ವಾಪಸ್ ಕೊಟ್ಬಿಟ್ಟೆ. ಅಂತ ಬೇಡ ಬೇಡ ನಮಗೆ ಕಸ್ಟಮರು ಅಂತ ಕಸ್ಟಮರ್ ಇರೋದಕ್ಕಿಂತ ನಮಗೆ ಇಲ್ಲಿ ತುಂಬ ಬರ್ತಾರೆ, ಅವ್ರು ಅಳುವು ಅಂಥವ್ರು ಹೋದರೆ ಇನ್ನೂ ಹೊಸ ಹೊಸರು ಒಳ್ಳೆಯವರು ಬರ್ತಾರೆ ನಮಗೆ, ದಯವಿಟ್ಟು ತೊಗೊಂಡೋಗಿ ಅಂತ ವಾಪಸ್ ಕೊಟ್ಟೆ ಅವ್ರು. ಕಾರಣ ಹೊಲಿದಿಲ್ಲ ಅಂತ ದುಡ್ಡು ಕೇಳಿದ್ರಲ್ಲ, ಬೇರೆ ಕಡೆ ಇದೇ ಥರ ಮಾಡ್ಕೊಂಬಂದಿರ್ತಾರೆ ಕೆಲವರು. ಹಂಗಾಗಿ ನಾನು ಅವ್ರಿಗೆ ವಾಪಸ್ ಕೊಟ್ಟು ಹೇಳಿದೆ, ಇದನ್ನು ಎರಡು ಕಡೆ ಅದು ಲೂಸ್ ಇದೆ ತಾನೆ, ನಾನು ಹೊಲ್ದಿರೋ ಬ್ಲೌಸ್ಗೆ ಸ್ಟಿಚ್ ಹಾಕಿ ಕೊಟ್ಟೆ ಎರಡು ಕಡೆ, ಈಗ ಹಾಕ್ಕೊಂಡು ನೋಡಿದರೆ ಕರೆಕ್ಟ್ ಆಯಿತು. ಆಮೇಲೆ ಅವರು ಆರಾಮಾಗಿ ಏನೂ ಮಾತಾಡಲಿಲ್ಲ, ಅಮೌಂಟ್ ಕೊಟ್ಟಿದ್ರು, ಹಳೇದು ಇಸ್ಕೊಂಡು ಹೊಟ್ಟೋದ್ರು. ಬಟ್ ನಮ್ಗಂಥ ಕಸ್ಟಮರ್ಗಳು ಬೇಡ, ಯಾಕೆಂದ್ರೆ ನಾವು ಕರೆಕ್ಟಾಗಿದ್ದೀವಿ. ಈ ಥರ ದುಡ್ಡು ಕೇಳಿದಾಗ ಪ್ರಾಬ್ಲಮ್ ಮಾಡೋದು ನಿಮಗೂ ಹಾಗಿರುತ್ತೆ, ದುಡ್ಡು ಕೇಳಿದ ತಕ್ಷಣ ಚೆನ್ನಾಗಿಲ್ಲ ಇದು, ಅದು ಕಮ್ಮಿ ಮಾಡಿ ಇದು ಕಮ್ಮಿ ಮಾಡಿ,
ಇವೆಲ್ಲ ಪ್ರಾಬ್ಲಮ್ಗಳು ಹೇಳ್ತಾ ಬರ್ತಾರೆ. ಆವಾಗ ದುಡ್ಡು ಕಮ್ಮಿ ಮಾಡ್ತೀರಿ, ನಿಮಗೆ ಭಯ ಆಗ್ಬಿಡುತ್ತೆ, ಅಯ್ಯೋ ಎಲ್ಲಿ ತಪ್ಪು ಮಾಡಿದ್ರೆ ಎಷ್ಟೋ ಕೊಟ್ಟು ಹೋಗ್ಬಿಟ್ಲಪ್ಪ ಅಂದ್ಬಿಟ್ಟು ಅವ್ರು ಕೊಟ್ಟಷ್ಟು ಇಸ್ಕೊತೀರ. ನಿಮಗೆ ಕಾನ್ಫಿಡೆನ್ಸ್ ಇತ್ತು ಅಂದರೆ ಎಲ್ಲಮ್ಮ ಆಗಿದೆ ತೋರಿಸಿ, ನಾನು ರೆಡಿ ಮಾಡ್ಕೊಡ್ತೀನಿ ಕೊಡಿ ಅಂತ ಕೇಳಿ ಇಸ್ಕೊಂಡು ರೆಡಿ ಮಾಡಿಕೊಡ್ಬೇಕು, ದುಡ್ಡು ಕಮ್ಮಿ ಮಾಡಬಾರ್ದು. ಓಕೆನಾ? ಇವೆಲ್ಲ ನೀವು ತಿಳ್ಕೊಂಡು ಇಂಪ್ರೂವ್ ಆಗ್ತಾ ಹೋಗಿ, ಖಂಡಿತವಾಗ್ಲೂ ಬಿಸ್ನೆಸ್ ಡೆವಲಪ್ಮೆಂಟ್ ಆಗೇ ಆಗುತ್ತೆ, ಎಲ್ರಿಗೂ ಆಗುತ್ತೆ. ಯಾಕೆ ನಿಮ್ಗಾಗಲ್ಲ? ಕೊರಗ್ತಾ ಕೂತ್ಕೊಂಡ್ರೆ ಏನೂ ಆಗಲ್ಲ. ನಾನು ಸಕ್ಸಸ್ ಮಾಡೇ ಮಾಡ್ತೀನಿ, ಎಲ್ಲರಂಗೆ ನಾನು ಕಲಿತು ಇಂಪ್ರೂವ್ಮೆಂಟ್ ಮಾಡ್ಕೊತೀನಿ ಅಂತ ಮಾಡ್ಕೊಂಡ್ರೆ ಎಲ್ಲರೂ ಸಕ್ಸಸ್ ಆಗ್ತೀರಾ. ಓಕೆನಾ? ಸರಿ ಕಣ್ರೋ, ತುಂಬ ಹೊತ್ತು ಹೇಳ್ದೆ ಅನಿಸುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಸ್ವಲ್ಪ ಒಳ್ಳೊಳ್ಳೆ ಟಿಪ್ಸ್ಗಳು ಹೇಳ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಇರಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.